ಸೊ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಕರ್ಲಹಳ್ಳಿಗೆ. ಈ ದೇವಸ್ಥಾನ ಕರ್ಲಹಳ್ಳಿಲಿರೋದ್ರಿಂದ ಕರ್ಲಹಳ್ಳಿ ಬಸವಣ್ಣ ಅಂತಲೇ ಹೆಸರಾಗಿದೆ. ಆ್ಯಂಡ್ ಈ ದೇವಸ್ಥಾನ ಟುವರ್ಡ್ಸ್ ಸಾವನದುರ್ಗ ಬೆಟ್ಟಕ್ಕೆ ಹೋಗೋ ರೂಟಲ್ಲೇ ಇದೆ. ಯಾರಾದರೂ ಸಾವನದುರ್ಗ ಬೆಟ್ಟಕ್ಕೆ ಹೋದರೆ ಒಂದ್ಸತಿ ಈ ದೇವಸ್ಥಾನಕ್ಕೂ ಬಂದು ವಿಸಿಟ್ ಮಾಡಿ. ಆ್ಯಂಡ್ ಈ ದೇವಸ್ಥಾನ ತುಂಬ ಹಳೆ ಇತಿಹಾಸನೇ ಇದೆ. ಅದೇನಪ್ಪ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂತಂದರೆ ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ ಆ್ಯಂಡ್ ನಾನು ತುಂಬ ಖುಷಿಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರೋ ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಟೈಮಿಂಗ್ಸ್ ಅಂತ ಇರಲ್ಲ, ನೀವು ಯಾವಾಗ ಬೇಕಾದರೂ ಹೋದ್ರೂ ದೇವಸ್ಥಾನ ಓಪನ್ ಆಗಿರುತ್ತೆ. ಹಾಗೆ ಇಲ್ಲಿ ಪೂಜಾರಿ ಅಂತ ಯಾರೂ ಇರಲ್ಲ, ನೀವೇ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ನಾನಂತೂ ಈ ದೇವಸ್ಥಾನಕ್ಕೆ ತುಂಬ ಸತಿ ವಿಸಿಟ್ ಮಾಡಿದ್ದೀನಿ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ರತಿ ಸತಿ ಹೋದಾಗ್ಲೂ ಕೂಡ ನನ್ನ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಆಲ್ಸೋ ಪಾಸಿಟಿವ್ ವೈಬ್ ಸಿಗುತ್ತೆ.
ಆ್ಯಂಡ್ ಈ ದೇವಸ್ಥಾನದ ಬಸವಣ್ಣನ ಬಗ್ಗೆ ಹೇಳೋದಾದರೆ, ಈ ದೇವಸ್ಥಾನದಲ್ಲಿ ಒಂದು ಚಿಕ್ಕ ಬಸವಣ್ಣ ಮೂರ್ತಿ ಇದೆ. ನೋಡೋರಿಗೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ ಆ್ಯಂಡ್ ಯಾರು ಬೇಕಾದ್ರೂ ಎತ್ಬೋದು ಅನ್ನೋ ಭಾವನೆ ಬರುತ್ತೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಾಗ ಯಾರು ನೋಡಿದ್ರು ಎತ್ತುತ್ತಾ ಇದ್ದಿದ್ದು ನೋಡಿ. 2 ಮಿನಿಟ್ಸ್ ನನಗೂ ಕೂಡ ಶಾಕ್ ಆಯಿತು. ಲೇಟರ್ ನನಗೆ ಗೊತ್ತಾಯಿತು, ಬಸವಣ್ಣ ಅಷ್ಟು ಈಸಿಯಾಗಿ ಎದ್ದೋಳಲ್ಲ, ಎದೊಳ್ತು ಅಂತಂದರೆ ನಾವು ಬೇಡ್ಕೊಂಡಿದ್ದು ನೆರವೇರುತ್ತೆ ಅಂತ ಅರ್ಥ ಅಂತ. ಸೊ that ಇವತ್ತು ಕೂಡ ನಾನು ಫ್ಯಾಮಿಲಿ ಜೊತೆ ಹೋದಾಗ ಪ್ರತಿಯೊಬ್ಬರು ಆ ಬಸವಣ್ಣನ ಎತ್ತಿದ್ರು ಆ್ಯಂಡ್ ನಾನು ಕೂಡ ಎತ್ತಿದೆ. ಬಟ್ ನಮ್ಮ ಅಕ್ಕ ಎತ್ತಿದಾಗ ಅದು ಬಸವಣ್ಣ ಎದ್ದೊಳ್ಳಿಲ್ಲ. ಅದನ್ನು ಕೂಡ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಆ್ಯಕ್ಚುಲಿ ನಮ್ಮ ಅಕ್ಕ ಏನೋ ಬೇಡ್ಕೊಂಡು ಎತ್ತಕ್ಕೆ ಹೋದ್ಲು, ಬಟ್ ಬಸವಣ್ಣ ಎದ್ದೊಳ್ಳೇ ಇಲ್ಲ, ಅಲ್ಲೇ ಅಳ್ಳಾಡ್ತಿತ್ತೆ ಹೊತ್ತು ಮೇಲಂತೂ ಬರಲಿಲ್ಲ. ಸೊ ನಾನು ನಿಮಗೆ ಫೇಕಾಗಂತೂ ನಾನು ಈ ಥರ ಏನು ವೀಡಿಯೋ ಮಾಡಿ ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ನಾನು ಲೈವಾಗಿ ನೋಡಿರೋದನ್ನೇ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇರೋದು. ಆ್ಯಂಡ್ ಲೇಟರ್ ಒಬ್ಬರೊಬ್ಬರೇ ಬಂದು ಎತ್ತಿದ್ರು, ಇವನ್ ನಾನು ಕೂಡ ಎತ್ತಿದೆ. ನಂಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಇವತ್ತು ನನ್ನ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಒಂದು ಒಳ್ಳೇದು ಮಾಡಪ್ಪ ಅಂತ ಬೇಡ ಎತ್ತಿದ್ದು. ಸೊ ಬಸವಣ್ಣ ಎದೊಳ್ತು. ನೀವು ಕೂಡ ಹೋಗಿ ನಿಮ್ಮಲ್ಲಿ ಏನಾದರೂ ಇತ್ತು ಅಂತಂದರೆ ಹೋಗಿ ಕೇಳಿ ಎತ್ತಿ, ನಿಜ ಒಳ್ಳೇದಾಗುತ್ತೆ. ಸೊ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.